ಪರಾಮರ್ಶೆ ಮಾಡೋದಕ್ಕಿಂತನೂ ಕೂಡ ಇವತ್ತಿನ ವಾತಾವರಣ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಆದಿಯಾಗಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ನಡೆಸ್ತಾ ಇರುವಂಥವ್ರು ಎಲ್ಲರನ್ನೂ ಕೂಡ ಇವತ್ತು ನನ್ನ ವೇದಿಕೆಯಲ್ಲಿ ನಾನು ನೋಡಿದಾಗ ಅವರಲ್ಲಿ ಬದಲಾವಣೆನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಯಾಕಂದರೆ ಸಾಕಷ್ಟು ಸಮಸ್ಯೆಗಳು ಕಳೆದ 10 ವರ್ಷಗಳಲ್ಲಿ ಬಂದಂಥ ಶಿಕ್ಷಕರಿಗೆ ಏನು ಸಮಸ್ಯೆ ಬಂದಿರ್ಬೋದು, ಮತ್ತು ಅವರ ಪ್ರೊಫೆಷನಲ್ಲಿರುವಂಥ ಸಮಸ್ಯೆಗಳಿದ್ದಾಗ ಸರ್ಕಾರ ಇದ್ದಾಗ ಯಾವ ರೀತಿ ಸ್ಪಂದಿಸಿದ್ದಾರೆ ಅನ್ನುವಂಥ ವಿಚಾರಗಳು ತಗೊಂಡಾಗ ಆ ಸಂದರ್ಭದಲ್ಲಿ ಏನೇನು ಆಗಿದೆ ಅಂತ ಘಟನೆಗಳು ಆಗಿದೆ ಅನ್ನುವಂಥ ವಿಚಾರದಲ್ಲಿ ಏನು ಈಗ ಸಂಘಟನೆಗಳವ್ರಿಗೆ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದನ್ನು ನಾವು ಕೆದ್ಕಕ್ಕೆ ಹೋಗಲ್ಲ. ಒಂದು ಬದಲಾವಣೆಯ ಒಂದು ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. KGF ಕ್ಷೇತ್ರನೇ ಅಲ್ಲ, ಕೋಲಾರ ಜಿಲ್ಲೆಯಲ್ಲೂ ಕೂಡ ಒಳ್ಳೆಯ ವಾತಾವರಣ ಇದೆ. ನಮ್ಮ ಜಿಲ್ಲೆಗೆ ತಿಳಿದಂಗೆ ಒಳ್ಳೆಯ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಅವಕಾಶ ಮಾಡಿಕೊಟ್ರೆ ಸರ್ಕಾರ ಇದೆ, ಇವಾಗ ನಮ್ಮಲ್ಲಿ ಸರ್ಕಾರ ಇದೆ. ಏನೇನು ಇವರು ಬದಲಾವಣೆ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಯಾವ್ಯಾವ ಸಮಸ್ಯೆಗಳಿಗೆ ಕಷ್ಟದಿಂದ ಒದ್ದಾಡ್ತಾ ಇದ್ರು ಮತ್ತು ಹೋರಾಟ ಮಾಡಿದರು, ಸಂಘಟನೆ ಮುಖಾಂತರ ಹೋರಾಟ ಮಾಡಿ ಪ್ರಯತ್ನ ಮಾಡ್ತಾಯಿದ್ರು ಸರ್ಕಾರಕ್ಕೆ ಬೆಳಕು ಚೆಲ್ಲೋದಕ್ಕೆ ಅಥವಾ ಪ್ರಯತ್ನ ಮಾಡ್ತಾಯಿದ್ರು ಅರ್ಥ ಮಾಡಿಸ್ಲಿಕ್ಕೆ, ಅಂಥವೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಯಾಕೆ ನಾನು ಪೂರ್ಣಿಮಾ ಶ್ರೀನಿವಾಸ್ ಅವ್ರಿಗೆ ವೈಯಕ್ತಿಕವಾಗಿ ಮತ್ತು ನನ್ನ ಪಕ್ಷದ ಅಭ್ಯರ್ಥಿಯಾಗಿ ಯಾಕೆ ಗೌರವಿಸ್ತೀನಿ ಅಂದರೆ, ಅವ್ರ ತಂದೆಯವ್ರ ಕಾಲದಿಂದ ಸತತವಾಗಿ 30 ವರ್ಷಗಳ ಕಾಲ ವಿದ್ಯಾಸಂಸ್ಥೆನ ಅವ್ರದ್ದೇ ಸ್ವಂತದ ಇನ್ಸ್ಟಿಟ್ಯೂಷನ್ಸ್ನ ನಡ್ಸ್ಕೊಂಡು ಬಂದಿದ್ದಾರೆ. ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ಸ್ಕೂಲು, ಕಾಲೇಜು, ಡಿಗ್ರಿ ಕಾಲೇಜುವರೆಗೂ ಆಲ್ಮೋಸ್ಟ್ ಪ್ರತಿ ವರ್ಷ 8 ಇಂಜಿನಿಯರಿಂಗು ಇದೆ, ಡಿಗ್ರಿ ರೆಸಿಡೆನ್ಷಿಯಲ್ ಇದೆ. ಸೊ ಅಂದರೆ ಆಲ್ಮೋಸ್ಟ್ ಪ್ರತಿ ವರ್ಷ ಒಂದು 8,000 ರಿಂದ 10,000 ವಿದ್ಯಾರ್ಥಿಗಳಿಗೆ ಆ ಸಂಸ್ಥೆ ವಿದ್ಯಾದಾನ ಮಾಡ್ತಾ ಇದೆ. ಆ ತಂದೆಯವರ ಕನಸು ಕಟ್ಟಿದ್ರು, ಅದನ್ನು ಇವರು ಅದನ್ನು ಬೆಳೆಸ್ಕೊಂಡು ಕಾಪಾಡ್ಕೊಂಡು ಬರ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಏನು ಸಮಸ್ಯೆ ಇದೆ, ಶಿಕ್ಷಕರಿಗೆ ಏನು ಸಮಸ್ಯೆ ಇದೆ, ಅದಕ್ಕೆ ಪರಿಹಾರ ಹೇಗೆ ಹುಡುಕಬೇಕು, ಸರ್ಕಾರದ ಜೊತೆ ಯಾವ ರೀತಿ ಸಮಾಲೋಚನೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ವಿಚಾರವಂತರಿದ್ದಾರೆ, ಗೌರವವಾಗಿ ನಡ್ಕೋತಾರೆ. ಒಂದು ಶಿಕ್ಷಣ ಸಂಸ್ಥೆ ನಡೆಸಿದವ್ರಿಗೇ ಶಿಕ್ಷಕರ ಸಮಸ್ಯೆ ಮತ್ತು ಶಿಕ್ಷಣ ಸಮಸ್ಯೆಗಳ ಸಮಸ್ಯೆ ಅರ್ಥ ಮಾಡ್ಕೊಳ್ಳುವಂಥದ್ದು ಕಾಳಜಿ ಇದೆ ಅಂತ ನಾನು ನಂಬಿದ್ದೀನಿ. ಇದೇ ಕೂಡ ಅವರು ಮಾತಾಡ್ತಾ ಇರುವಾಗ ಆ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಂಡಿರುವಂಥದ್ದನ್ನು ನೋಡಿದಾಗ ಅವರಿಗೆ ಆ ಸಮಸ್ಯೆಗಳ ಬಗ್ಗೆ ಗಮನ ಇದೆ. ಖಂಡಿತವಾಗೂ ಸರ್ಕಾರದ ಹಂತದಲ್ಲಿ ಅವರು ಮತ್ತು ಅವ್ರ ಕುಟುಂಬದವರು, ಅವ್ರ ಮನೆಯವರು ಧ್ವನಿಯಾಗಿ ನಿಲ್ತಾರೆ. ಶಿಕ್ಷಣ ಕ್ಷೇತ್ರದ ಬಗ್ಗೆ ಅವ್ರ ಶಕ್ತಿ ಆಗ್ತಾರೆ, ಆಸ್ತಿ ಆಗ್ತಾರೆ ಸಮಾಜಕ್ಕೆ. ಅವ್ರ ಕೊಡುಗೆ ಅಪಾರವಾಗಿದೆ. ಅವ್ರ ತಂದೆಯವ್ರ ಕಾಲದಿಂದ ಅವ್ರು ನಡ್ಕೊಂಡು ಬಂದಿರೋ ದಾರಿ, ಅವರು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆ, ಯಾವುದೇ ಕ್ಷೇತ್ರದಲ್ಲಿ ಅವ್ರು ನಡ್ಕೊಂಡಿರೋದು ಒಳ್ಳೆಯ ಅನುಭವ ಇರುವಂಥ ಕುಟುಂಬ.
ಸಮಾಜದ ಬಗ್ಗೆ ಕಳಕಳಿ ಇರುವಂಥ ಕುಟುಂಬ. ನಾವು ಹರಸ್ತೀವಿ ಅವರಿಗೆ. ನನ್ನ ಕ್ಷೇತ್ರದಲ್ಲಿ ಒಳ್ಳೇದಾಗಬೇಕು, ಆ ಹೆಣ್ಮಗುಗೆ, ಪೂರ್ಣಿಮಾ ಅವ್ರಿಗೆ, ಅವ್ರ ಮನೆಯವ್ರಿಗೆ, ಆ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂತ ಮನಸ್ಸಿಂದ ಹರಸಿ, ನನ್ನ ಕ್ಷೇತ್ರದಲ್ಲಿ ಯಾರೇ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರಲಿ, ನಮ್ಮ ಸರ್ಕಾರದವ್ರು ಇರ್ಬೋದು, ಮತ್ತು ಏಡೆಡ್ ಸ್ಕೂಲಲ್ಲಿ ಮಾಡ್ತಾ ಇರುವಂಥ, ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ಮಾಡ್ತಾ ಇರುವಂಥ ಟೀಚರ್ಸ್ನ ನನ್ನ ಕಳಕಳಿ ಇದೆ. ನಾನು ಅವ್ರನ್ನ ಕನ್ವಿನ್ಸ್ ಮಾಡ್ಕೊತೀನಿ ಅಂತ ನನಗೆ ನಂಬಿಕೆ ಇದೆ. ವಿಶೇಷವಾಗಿ ಮೊದಲಿಂದನೂ ಕೂಡ ಕಳೆದ 10 ವರ್ಷಗಳಿಂದನೂ ಟೀಚರ್ಸ್ ಜೊತೆ ನನಗೆ ಒಳ್ಳೆ ರೀತಿಯ ಬಾಂಧವ್ಯ ಬೆಳೆಸ್ಕೊಂಡಿರೋದ್ರಿಂದ ನನಗೆ ಯಾವುದೇ ರೀತಿಯ ಆ ರೀತಿಯ ಆತಂಕ ಇಲ್ಲ, ಆ ರೀತಿಯ ಆತಂಕ ಇಲ್ಲ. ನಂಗೆ ನಂಬಿಕೆ ಇದೆ. ನಮ್ಮ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿರುವ ಶ್ರೀನಿವಾಸು ಮತ್ತು ಪೂರ್ಣಿಮಾ ಶ್ರೀನಿವಾಸ್ ಅವರು ಇವತ್ತು ಏನು ನಮ್ಮ ಮಧ್ಯೆ ಇದ್ದಾರೆ, ಅವರಿಗೆ ಒಳ್ಳೇದಾಗತ್ತೆ, ವಿಜಯಮಾಲೆ ಅವ್ರ ಕೊರಳಿಗೆ ಬೀಳುತ್ತೆ ಅನ್ನುವಂಥ ನಂಬಿಕೆ ನನಗಿದೆ. ಆ ವಿಶ್ವಾಸದಲ್ಲೇ ಅವ್ರನ್ನ ಕರೆದಿದ್ದೀನಿ. ಮುಂದೆ ಅದೇ ವಿಶ್ವಾಸದಲ್ಲೇ ನಾನು ನೋಡ್ತೀನಿ. ದೇವರು ಅವ್ರಿಗೆ ಅವಕಾಶ ಕೊಡ್ತಾರೆ. ನಮ್ಮ ಕ್ಷೇತ್ರದಲ್ಲಿರುವಂಥ ಶಿಕ್ಷಕರು ಭಾಳ ವಿಚಾರವಂತರಿದ್ದಾರೆ, ಬ್ರಿಲಿಯಂಟ್ಸ್ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಸರಿ ದಾರಿ ಯಾವುದು ಅಂತ. ಸರ್ಕಾರ ನಮ್ಮ ಜೊತೆ ಇದೆ ಅಂತ ಅವರು ಕೂಡ ನಂಬಿದ್ದಾರೆ. ನಮ್ಮ ಪರವಾಗಿ ನಿಲ್ತಾರೆ ಅನ್ನೋ ನಂಬಿಕೆನೇ ಇದೆ. ಹಿಂದೆ ವಿಚಾರದ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋದು ಬೇಡ. ಸ್ಪಂದಿಸಲ್ಲ ಅನ್ನೋವಂಥ ವಿಚಾರನ ಅವರು ಹಿಂದೆ ಇದ್ದಂಥ ಸಮಸ್ಯೆಗಳು, ಶಿಕ್ಷಕರಲ್ಲಿ ಮತ್ತು ವಿದ್ಯಾಸಂಸ್ಥೆಗಳಲ್ಲಿ ಇದ್ದಂಥ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಿದಾರ ಸದನದಲ್ಲಿ ಅಥವಾ ಹೊರಗಡೆ ಅಂತಂದಾಗ, ಅವರೇ ಹೇಳುವಂಥ ಹೇಳಿಕೆಗಳಲ್ಲಿ ಅವರ ಪ್ರಯತ್ನ ಎಷ್ಟು ಇತ್ತು ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡೋದಕ್ಕಿಂತ ಅದನ್ನು ಈಗ ಚುನಾವಣೆ ಬಂದಾಗ ಚರ್ಚೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಚರ್ಚೆ ಮಾಡಲ್ಲ, ಅವಕಾಶ ಬದಲಾವಣೆಯನ್ನು ಕೇಳ್ತಾ ಇದ್ದಾರೆ. ಅವಕಾಶ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಮೇಡಮ್, ಈಗ ನಾವು ಗುರುಭವನದ ಬಗ್ಗೆ ಒಂದು ಸಮಸ್ಯೆ ಆ ವರ್ಷಗಳಿಂದ ನೆಲೆಗೊಂಡಿದೆ. ನೀವು ಶಿಕ್ಷಕರು, ನಿಮ್ಮ ಶ್ರೀನಿವಾಸ ಅವರು ಗೆದ್ದರೆ ಆ ಶಿಕ್ಷಕರಿಗೆ ಆ ಗುರುಭವನ ಕಂಪ್ಲೀಟ್
ಗುರುಭವನ ಕಂಪ್ಲೀಟ್ ಆಗಿದೆ ಅಲ್ಲ ನಮ್ದು.
ಇದೆ, ಮೇಡಮ್.
ಎಲ್ಲ ಕೆಲಸ. ನೀವು 20 ವರ್ಷದಿಂದ ಬಿಲ್ಡಿಂಗ್ ಕಟ್ಟಿ, ಬಿಲ್ಡಿಂಗ್ ಕಟ್ಟಿ ಇವಾಗ ಕಾಂಪೌಂಡ್ ಇಲ್ಲ. ನಾನು ಎಲ್ಲ
ಮನವಿ ಮಾಡ್ತೇವೆ, ದಯವಿಟ್ಟು ನಮಗೊಂದು ಅವಕಾಶವನ್ನು, ನಿಮ್ಮ ಪರವಾಗಿ ಧ್ವನಿ ಎತ್ತಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ.
ವಾತಾವರಣ ಯಾವ ಎಲ್ಲ ತಾಲೂಕುಗಳಲ್ಲಿ 6 ತಿಂಗಳ ಹಿಂದೆನೇ ನಿಮ್ಮ ಅಭ್ಯರ್ಥಿನ ಘೋಷಣೆ ಮಾಡಿದ್ರು
ಹೌದು. ಪ್ರತಿಯೊಂದು 5 ಜಿಲ್ಲೆಗಳಲ್ಲಿ 33 ತಾಲೂಕುಗಳಲ್ಲೂ ಶೇಕಡ 85ಕ್ಕಿಂತ ಹೆಚ್ಚು ವಿದ್ಯಾಸಂಸ್ಥೆಗಳನ್ನು ಶ್ರೀನಿವಾಸ್ ಅವರು ಕೂಡ ಅಭ್ಯರ್ಥಿಯಾಗಿ ಭೇಟಿ ಮಾಡಿದ್ದಾರೆ. ನಾನು ಕೂಡ ಸಾಕಷ್ಟು ಸಂಸ್ಥೆಗಳಿಗೆ ಭೇಟಿ ಮಾಡಿ ಮನವಿ ಮಾಡಿಕೊಂಡಿದ್ದೇವೆ, ಎನ್ರೋಲ್ಮೆಂಟ್ ಮಾಡಿಸಿದ್ದೇವೆ ಮತ್ತು ಉತ್ತಮವಾದಂಥ ಒಂದು ವಾತಾವರಣ ಇದೆ. ಮತ್ತು ಪ್ರತಿಯೊಂದು ಅಭ್ಯರ್ಥಿಗೂ ಕೂಡ ಒಂದು ವಿಶ್ವಾಸ ಇರುತ್ತೆ ಚುನಾವಣೆಯಲ್ಲಿ ನಿಂತಂಥ ಸಂದರ್ಭದಲ್ಲಿ. ಮತ್ತು ನಮಗೆ ಈ ಬಾರಿ ವಿಶ್ವಾಸ ಇದೆ, ಶಿಕ್ಷಕರು ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀನಿವಾಸ್ ಅವರನ್ನು ಗೆಲ್ಲಿಸ್ಕೊಡ್ತಾರೆ.
ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಲಾಸ್ಟ್ ಟೈಮ್ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ YN ಸಭೆಗೆ ಅತಿ ಹೆಚ್ಚು ಮತಗಳು. ಈ ಬಾರಿ ಆ ವಾತಾವರಣ
ಪ್ರತಿಯೊಂದು.
ಸರ್ ಹೇಳಿ ಹೇಳಿ.
ಟೀಚರ್ಸ್ದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಕಾಂಗ್ರೆಸ್ಸು ಇದರಲ್ಲಿ ಪ್ರಯಾರಿಟಿ ಯಾವುದು?
ಸರ್, ಈಗ ಪ್ರಯಾರಿಟಿ, ಮೊದಲನೇ ಪ್ರಯಾರಿಟಿ ನ್ಯೂ ಪೆನ್ಷನ್ ಸ್ಕೀಮ್ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ನ ಜಾರಿ ಮಾಡುವಂಥದ್ದು ಮತ್ತು ಸೆವೆಂತ್ ಪೇನ ಜಾರಿ ಮಾಡುವಂಥದ್ದು. ಇನ್ನು ಕೆಲವು ಸಮಸ್ಯೆಗಳೇನಿದ್ದಾವೆ, ಕಾನೂನಾತ್ಮಕ ದೃಷ್ಟಿಯಿಂದ ಅವುಗಳನ್ನು ಬದಲಾವಣೆ ಮಾಡಬೇಕು. ಈಗ ಏನು ಪ್ರಮೋಷನ್ ಆದಾಗ ಸ್ಯಾಲ್ರಿ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ವಿ, ಅದಿರ್ಬೋದು, ಟ್ರಾನ್ಸ್ಫರ್ಸಲ್ಲಿ ಆಗುವಂಥ ಗೊಂದಲ ಇರಬಹುದು, ಅಥವಾ ಈ ಏಡೆಡ್ ಇನ್ಸ್ಟಿಟ್ಯೂಷನ್ಸಲ್ಲಿ ಹೊಸ ನೇಮಕಾತಿ ತುಂಬುವಂಥದ್ದು ಇರ್ಬೋದು. ಇವೆಲ್ಲ ಸುಮ್ಮನೆ ಹಾಗೆ ಮಾಡುವಂಥದ್ದಲ್ಲ, ಕಾನೂನಾತ್ಮಕವಾಗಿ ಬದಲಾವಣೆಗಳನ್ನು ಚರ್ಚೆಗಳನ್ನು ಮಾಡಿ ಬದಲಾವಣೆಯನ್ನು ಮಾಡಬೇಕು. ಖಂಡಿತ ಅದಕ್ಕೂ ಕೂಡ ನಮ್ಮ ಸರ್ಕಾರ ಒತ್ತು ಕೊಡುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಒಂದು ಪೇ ಕಮಿಷನ್ ಆಲ್ರೆಡಿ ಅನೌನ್ಸ್ ಆಗಿದೆ, ಆಫ್ಟರ್ ಎಲೆಕ್ಷನ್ ಬಿಡುಗಡೆ ಆಗುತ್ತೆ.
ಹೌದು. ಹೌದು, ಖಂಡಿತವಾಗ್ಲೂ ಆಗುತ್ತೆ. ಮತ್ತು ನ್ಯೂ ಪೆನ್ಷನ್ ಸ್ಕೀಮ್ನು ಕೂಡ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ನ ಜಾರಿ. ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಆ ನ್ಯೂ ಪೆನ್ಷನ್ ಸ್ಕೀಮಿಂದ 2000 3000 ತಿಂಗಳು ತಗೊಳ್ಳೋ ಶಿಕ್ಷಕರು ರಿಟೈರ್ಡ್ ಆದಮೇಲೆ ಅವರೆಲ್ಲೂ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಮಕ್ಕಳು ನೋಡ್ತಾರೆ ಅನ್ನುವಂಥ ಭರವಸೆ ಎಲ್ಲ ಕುಟುಂಬಗಳಲ್ಲೂ ಇಲ್ಲ. ಅವ್ರಿಗೆ ಜೀವನ ನಡೆಸೋದು ಹೇಗೆ? ಲಂಸಮ್ಮಾಗಿ ಯಾವಾಗೋ ದುಡ್ಡು ಬರುತ್ತೆ ಅನ್ನೋಕ್ಕಿಂತ ಪ್ರತಿ ದಿವಸ ಡೇ ಟು ಡೇ ಅವ್ರ ಲೈಫ್ ನಡಿಬೇಕಲ್ಲ, ಪ್ರತಿ ತಿಂಗಳು ಅವ್ರ ಜೀವನ ಮುಂದಕ್ಕೆ ಹೋಗಬೇಕಲ್ಲ. ಸೊ ಪೆನ್ಷನ್ ಅನ್ನೋವಂಥದ್ದು ಸಿಕ್ಕಿದ್ರೆ ಅವ್ರ ಬದುಕನ್ನು ಅವರು ಯಾರ ಮೇಲೂ ಡಿಪೆಂಡ್ ಆಗದೆ ಶಕ್ತಿ ಇರೋವಂಥವ್ರಾದ್ರೆ ಸ್ವಲ್ಪ ಕೆಲಸ ಮಾಡಿಕೊಂಡು ಅವ್ರ ಜೀವನನ ನಡ್ಸ್ಕೊಂಡು ಹೋಗ್ಬೋದು. ಹಾಗಾಗಿ ಈ ಓಲ್ಡ್ ಪೆನ್ಷನ್ ಸ್ಕೀಮ್ ಭಾಳ ಅವಶ್ಯಕತೆ ಇದೆ. ನಮ್ಮ ಸರ್ಕಾರ ಅವ್ರ ಪರವಾಗಿದೆ.
ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೂಡ ಕೆಲಸ ಮಾಡ್ತಾ ಇರೋಂಥ ಟೀಚರ್ಸ್ಗೆ ಹಲವಾರು ಸಮಸ್ಯೆಗಳು, ಸೇವಾ ಭದ್ರತೆಗಳ ಬಗ್ಗೆ ಹಲವಾರು ಸಮಸ್ಯೆಗಳು, ಅದರ ಬಗ್ಗೆ ತಮ್ಮ
ನೋಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಸೇವಾ ಭದ್ರತೆ ಇರ್ಬೋದು, PF ಕೊಡಬೇಕು, ESI ಕೊಡಬೇಕು ಅನ್ನುವಂಥದ್ದು ಅದೇನು ಇಲ್ಲದೆ ಏನಿಲ್ಲ. ಅದು ಕಾನೂನು ಚೌಕಟ್ಟಲ್ಲೇ ಶಿಕ್ಷಣ ಇಲಾಖೆ ಆದೇಶದಲ್ಲೇ ಸಂಸ್ಥೆಯನ್ನು ಮಾನ್ಯ ಮಾಡುವಾಗಲೇ ಕೊಡ್ತಾರೆ. ಸೊ ಹಾಗಾಗಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕೂಡ ಇದನ್ನು ಖಂಡಿತವಾಗ್ಲೂ ಅಳವಡಿಸ್ಕೋಬೇಕು. ಆಗ ಮಾತ್ರ ಅದು ನ್ಯಾಯ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬಹುತೇಕ ಶಿಕ್ಷಣ ಸಂಸ್ಥೆಗಳು ನಡೆಸುವಂಥವ್ರು ಕೂಡ ಶಿಕ್ಷಕರ ಬಗ್ಗೆ ಒಂದು ಕಾಳಜಿ ಇಟ್ಕೊಂಡೇ ನಡೆಸ್ತಾರೆ. ಸೊ ಹಾಗಾಗಿ ಅಂಥ ಸಮಸ್ಯೆಗಳು ನಮ್ಮ ಮುಂದೆ ಬಂದಾಗ ಖಂಡಿತ ಅದನ್ನು ಬಗೆಹರಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ. ಅದಲ್ಲದೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರು ಅವ್ರಿಗೆ ಹೆಲ್ತ್ ಸ್ಕೀಮ್ ಜ್ಯೋತಿ ಸಂಜೀವಿನಿ ಅಂತ ಹೇಳಿ ಬೇಕು ಅನ್ನುವಂಥದ್ದು ಹಲವಾರು ವರ್ಷಗಳ ಒಂದು ಕೂಗಿದೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ತಾವೆಲ್ಲ ಕಳೆದ ಅಸೆಂಬ್ಲಿಯಲ್ಲಿ ತಾವು ನೋಡಿರಬಹುದು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಫೈನಾನ್ಷಿಯಲ್ ಏನು ನಮಗೆ ಹೊರೆ ಆಗ್ಬೋದು, ಎಷ್ಟು ಬೇಕಾಗ್ಬೋದು ಅನ್ನುವಂಥ ಮಾಹಿತಿಯನ್ನು ಒಂದು ಪಡ್ಕೊಂಡು, ನಮಗೂ ಕಾಳಜಿ ಇದೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟೀಚರ್ಸ್ಗೆ ಒಂದು ಸಹಾಯ ಮಾಡಬೇಕು ಅಂತ ಹೇಳಿ ಅನ್ನುವಂಥದ್ದಿದೆ. ಖಂಡಿತ ನಮ್ಮ ಮುಖ್ಯಮಂತ್ರಿಗಳು ಒಂದು ಕಾಳಜಿ ಇರುವಂಥ ಒಬ್ಬ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಆರ್ಥಿಕ ಇದನ್ನು ನೋಡಿಕೊಂಡು ಖಂಡಿತ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂಥದ್ದು. ನಾವು ಕೂಡ ಅದ್ರ ಬಗ್ಗೆ ಶಿಕ್ಷಕರ ಜೊತೆ ನಿಲ್ತೇವೆ.
ನಮ್ಮ.
ಸೋಲು ಗೆಲುವು ಬೇರೆ, ಯಾಕೆಂದರೆ ಜನ ಬೇರೆ ಬೇರೆ ವಿಚಾರಗಳಿಂದ ಮತದಾನವನ್ನು ಮಾಡಿರ್ತಾರೆ. ಹಾಗಂತ ಹೇಳಿ ಸೋತರು ಅಂದ ತಕ್ಷಣ ಅವರೇನು ಕೆಲಸ ಮಾಡಿಲ್ಲ ಅಂತನೂ ಆಗೋದಿಲ್ಲ. ಅಲ್ಲಿ 50 ವರ್ಷ ಆಗದೆ ಇರುವಂಥ ಕೆಲಸಗಳನ್ನು ಆ ಕ್ಷೇತ್ರದಲ್ಲಿ ನಾನು ಮಾಡಿದ್ದೇನೆ, ಆ ತೃಪ್ತಿ ನಮಗಿದೆ. ಆದರೆ ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ ಸಿಗೋದಿಲ್ಲ ಅನ್ನುವಂಥದ್ದು ಬೇರೆಯವ್ರಿಗೆ ಸೀಮಿತ ಆಗುತ್ತೆ, ನಮಗೆ ಸೀಮಿತ ಆಗೋದಿಲ್ಲ.
ಆ ಕುಟುಂಬಕ್ಕಲ್ಲ.
ನಾನು ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿಕ್ಷಕರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ಆ ಆಲೋಚನೆ ತಮಗೆ ಬೇಡ. ತಮ್ಮ ಮನೆ ಮಗನಾಗಿ, ತಮ್ಮ ಅಣ್ಣನಾಗಿ, ತಮ್ಮ ಸಹೋದರನಾಗಿ, ತಮ್ಮ ಸ್ನೇಹಿತನಾಗಿ, ತಮ್ಮ ಪ್ರತಿನಿಧಿಯಾಗಿ ಶ್ರೀನಿವಾಸ್ ಅವರು ತಮಗೆ ಸಿಗ್ತಾರೆ. ಮತ್ತು ಅವ್ರ ಜೊತೆಯಲ್ಲಿ ಒಬ್ಬ ಶಾಸಕಿಯಾಗಿ ಕೆಲಸ ಮಾಡಿರುವಂಥ ನಾನು ಕೂಡ ಇರ್ತೇನೆ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ನಿಮ್ಮ ಧ್ವನಿಯಾಗಿ ನಾವಿರ್ತೇವೆ. ಒಂದು ಅವಕಾಶವನ್ನು ತಾವು ಮಾಡಿಕೊಡಿ ಅಂತ ಅಷ್ಟೇ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕೆ ಅಂತಂದರೆ ಬದಲಾವಣೆ ಮಾಡಿದ್ರೆ ಮಾತ್ರ ನೀವು ತುಲನೆ ಮಾಡೋಕ್ಕಾಗೋದು, ಆ ಅಭ್ಯರ್ಥಿ ಹೇಗೆ, ಈ ಅಭ್ಯರ್ಥಿ ಹೇಗೆ ಅಂತ ಹೇಳಿ. ಹಾಗಾಗಿ ಆತಂಕ ಬೇಡ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ನಿಮ್ಮ ಧ್ವನಿಯಾಗಿ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ KGFನ ಸಮಸ್ತ ಶಿಕ್ಷಕರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಇವತ್ತು ಈ ಸಭೆಯನ್ನು ಆಯೋಜನೆ ಮಾಡಿದಂಥ ನನ್ನ ಸ್ನೇಹಿತೆ, ನನಗೆ ಶಾಸಕಿ ಅನ್ನೋಕ್ಕಿಂತ ನನ್ನ ಸ್ನೇಹಿತೆ ರೂಪಕಲಾ ಅವರಿಗೆ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಪಕ್ಷದ ವತಿಯಿಂದ ಧನ್ಯವಾದವನ್ನು ತಿಳಿಸ್ತೇನೆ. ಅವ್ರಿಗೂ ಸಹಿತ ಶುಭವಾಗಲಿ, ಮುಂದೆ ಅವ್ರ ಭವಿಷ್ಯ ಉಜ್ವಲವಾಗಲಿ ರಾಜಕೀಯದಲ್ಲಿ ಅಂತೇಳಿ ಕೂಡ ಶುಭ ಕೋರ್ತೇನೆ.